700 ವರ್ಷಗಳ ಕಾಲ ಬೃಂದಾವನದಲ್ಲೇ ವಾಸಿಸ್ತಾ ಕಲಿಯುಗದಲ್ಲಿ ಭಕ್ತಾದಿಗಳಿಗೆ ಎದುರಾಗುವ ಪ್ರತಿಯೊಂದು ಸಂಕಷ್ಟಗಳನ್ನ ಕೂಡ ಈಡೇರಿಸ್ತೇನೆ, ನಿವಾರಿಸ್ತೇನೆ ಅಂತ ಹೇಳಿ ಆಶ್ವಾಸನೆಯನ್ನ ಕೊಟ್ಟು ರಾಯರು ಬೃಂದಾವನಸ್ಥರಾಗಿ 346 ವರ್ಷಗಳು ಕಳೆದಿದೆ.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎಂಬುದಾಗಿ ನರ್ತನವನ್ನು ಮಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳವರಿಗೆ ಜಯವಾಗಲಿ, ರಾಯರು ಅಜ್ಞಾನವನ್ನು ಪರಿಹಾರ ಮಾಡಿ ಸುಜ್ಞಾನವನ್ನು ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾರೆ.
346ನೇ ಆರಾಧನಾ ಮಹೋತ್ಸವದ ಎರಡನೇ ದಿನದ ವೈಭವವನ್ನ ಭಕ್ತ ಸಾಗರ ಅಲ್ಲಿ ಭಕ್ತಿ ಪರವಶರಾಗಿರುವುದನ್ನ ಕೂಡ ನಾವು ಮಂತ್ರಾಲಯದಿಂದ ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ.
ಕೆಲವು ಭಕ್ತರು ರಾಘವೇಂದ್ರ ಕೃತಿಗಳ ಬಗ್ಗೆ ಅಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಮಂತ್ರಾಲಯ ಗುರು ಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಲ್ಲಿ ಸುಮಾರು 200ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಪಾಠಶಾಲೆಯಲ್ಲೇ ಕೂತು ಅಲ್ಲಿ ರಾಯರ ಅಷ್ಟೋತ್ತರ ಪಾರಾಯಣ ಕಾರ್ಯಕ್ರಮ, ನಂತರದಲ್ಲಿ ರಾಯರ ಕೃತಿಗಳ ಪಾರಾಯಣ ಕಾರ್ಯಕ್ರಮ ಮತ್ತೊಂದು ಕಡೆ ಸಂಭ್ರಮವಾಗಿ ಜರುಗಲಿದೆ.
ರಾಯರ ಮಧ್ಯಾರಾಧನೆಯ ಸಂಪೂರ್ಣ ಪೂಜಾ ಕೈಂಕರ್ಯಗಳನ್ನ, ಆರಾಧನಾ ಮಹೋತ್ಸವದ ಕಾರ್ಯಕ್ರಮವನ್ನ ನೇರ ಪ್ರಸಾರದಲ್ಲಿ ನಿರಂತರವಾಗಿ ನಿಮ್ಮ ಮುಂದೆ ನಾವು ಇಡಲಿದ್ದೇವೆ.
ರಾಘವೇಂದ್ರರ ಮೂಲ ಬೃಂದಾವನ ಎಲ್ಲರೂ ದರ್ಶನ ಮಾಡಿಕೊಂಡು ಕೃತಾರ್ಥರಾಗಬೇಕು. ತದ್ದರ್ಶನಂ ದುರಿತ ಕಾನನ ದಾವಭೂತಂ. ರಾಯರ ವೃಂದಾವನ ದರ್ಶನ ಮಾಡಿದರೆ ಎಲ್ಲ ಪಾಪಗಳು ಪರಿಹಾರ ಆಗಿ ರಾಯರು ನಮಗೆ ವಿಶೇಷವಾದ ನಮಗೆ ಸನ್ಮಾರ್ಗ, ಸಚ್ಚಾಸ್ತ್ರ, ಸತ್ಸಂಗ, ಸದ್ಭಕ್ತಿ, ಸುಜ್ಞಾನ, ಸಂಪತ್ ಮಾದೇಹಿ ಭೋ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಯಿ ಪ್ರಭೋ ಎಂಬುದಾಗಿ ಘಂಟಾಘೋಷವಾಗಿ ಪ್ರಾರ್ಥನಾ ಮಾಡ್ತಾ ಇದ್ದಾರೆ. ಇವತ್ತು ಮಾಧ್ವ ಇತಿಹಾಸದಲ್ಲಿ ಸುಮಾರು ರಾಘವೇಂದ್ರ ಸ್ವಾಮಿಗಳವರ ವೃಂದಾವನ ಸುಮಾರು 600ಕ್ಕೂ ಅಧಿಕವಾದ ವೃಂದಾವನಗಳಿದೆ. ಇಂತಹ ವೃಂದಾವನಗಳಲ್ಲಿ ವಿಶೇಷ ಏನು ಅಂದರೆ ರಾಯರ ವಿಶೇಷ, ನಮ್ಮ ಮಠದ ಸಂಪ್ರದಾಯ ಪ್ರಕಾರ 5-5 ಮಂದಿ ರಾಯರ ಮಠದ ಶಿಷ್ಯರನ್ನೇ ಅಲಂಕಾರ ಕೂಡಿಸ್ತಾರೆ. ಸುಮಾರು ಒಂದು ವೃಂದಾವನ ಇದ್ದಲ್ಲಿ ಅಲಂಕಾರಕ್ಕೆ 5 ಮಂದಿ ಅಂತ ನಾವು ಲೆಕ್ಕ ಹಿಡಿದ್ರೆ ಸುಮಾರು ಭಾರತ ಇತಿಹಾಸದಲ್ಲಿ ಒಂದು 500 ಕಡೆ ಅಲಂಕಾರ ಕೊಡ್ತಾರೆ. ಸುಮಾರು 5 5 25 ಅಂದರೆ 2,500 ಜನಕ್ಕೂ ರಾಯರ ಮಠದ ಶಿಷ್ಯರು ಇವತ್ತು ಅಲಂಕಾರಕ್ಕೆ ಕೂತ್ಕೊಂಡು ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರ ಆಗ್ತಕ್ಕಂಥದ್ದು ಇದು ನಭೂತೋ ನಭವಿಷ್ಯತಿ ಎನ್ನುವ ರೀತಿಯಲ್ಲಿ ಇದೆ. ಈಗ ಸ್ವಾಮಿಗಳವರು ನೋಡಿ,
ಚಂದದಿಂದಲಂಕೃತರಾಗಿ ಶೋಭಿಸುವವರ ನೋಡಮಯ್ಯ ನೋಡಮಯ್ಯ.
ಸ್ವಾಮಿಗಳವರು ವ್ಯಕ್ತಪಡಿಸ್ತಿದ್ದಾರೆ. ರಾಯರ ಮಠಕ್ಕೂ ತಿರುಪತಿ ಶ್ರೀನಿವಾಸ ದೇವರ ಒಂದು ಸಂಸ್ಥಾನಕ್ಕೂ ಅವಿನಾಭಾವ ಸಂಬಂಧ ಇದೆ ಎನ್ನುವುದನ್ನ ಸ್ವಾಮಿಗಳವರು ತಮ್ಮ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಈಗ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅವರು ಒಂದೆರಡು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಒಂದು ರಾಘವೇಂದ್ರ ಗುರುಗಳ AradhanaMahotsava ಸುಮಾರು ಈ ಭಾರತ ಇತಿಹಾಸದಲ್ಲಿ ಮಾಧ್ವಯತಿಗಳಲ್ಲಿ ನಭೂತೋ ನಭವಿಷ್ಯತೆ ಎನ್ನುವ ರೀತಿಯಲ್ಲಿ ಜರುಗುವ ಒಂದು ಆರಾಧನೆ ಇದೆ ಅಂದರೆ ಅದು ರಾಘವೇಂದ್ರ ಸ್ವಾಮಿಯವರು. ಕೆಲವು ಕಡೆ ರಾಯರ ಪಾದೋದಕ ಅಂತ ಹೇಳಿಕೊಂಡು ನದಿಯಲ್ಲಿ ಸ್ನಾನ ಮಾಡಿ ಪಾದೋದಕ ಸ್ನಾನ, ಕೆಲವರು ಪಾದೋದಕ ಪ್ರಾಸನ ಮಾಡಿ ಉಪವಾಸದಿಂದ ಇರ್ತಕ್ಕಂಥವ್ರು ಇದ್ದಾರೆ. ಸ್ವಾಮಿಗಳವರು ಎಲ್ಲರಿಗೂ ಆಶೀರ್ವಾದ ಮಾಡ್ತಿದ್ದಾರೆ. ಎಲ್ಲರೂ ರಾಯರು ಅನುಗ್ರಹ ಮಾಡಿ ನೀವು ರಾಯರ ಸೇವೆ ಮಾಡಿ ಉದ್ಧೃತರಾಗಲಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಸುಯತೀಂದ್ರ ತೀರ್ಥರ ಪೂರ್ವಾಶ್ರಮ ಪುತ್ರರಾದ ಸುಯಮೀಂದ್ರಾಚಾರ್ಯರು ಕೂಡ ಅವರು ಆಗಮಿಸಿ ಭಕ್ತರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿದ್ದಾರೆ ಶ್ರೀಪಾದಂಗಳವರ ಆದೇಶಾನುಸಾರವಾಗಿ. ಈಗ ಶ್ರೀಗಳವರು ಮತ್ತೊಂದು ಕಡೆ ಯಾರಾದರೂ ಚಿಕ್ಕ ಮಕ್ಕಳು ಕಳೆದು ಹೋದಾಗ, ಯಾರಾದರೂ ವಸ್ತುಗಳು ಕಳೆದು ಹೋದಾಗ CC camera ಅಳವಡಿಸಿಟ್ಟಿದ್ದಾರೆ ಮತ್ತು ಧ್ವನಿಯಂತ್ರ ಮೂಲಕವಾಗಿ ಅವರಿಗೆ ತಿಳಿಸ್ತಾರೆ. ಅದನ್ನು ರಕ್ಷಣಾಧಿಕಾರಿಗಳು ಆ ಸಂಬಂಧಪಟ್ಟವರಿಗೆ ಮಕ್ಕಳನ್ನು ಒಪ್ಪಿಸ್ತಾರೆ. ಯಾರ ದುಡ್ಡು ಕಳ್ಕೊಂಡಿದ್ರೆ ಆಫೀಸ್ನಲ್ಲಿ ವಿಳಾಸವನ್ನು ಬರೆದು ತಮ್ಮ ಸರಿಯಾದ ಮಾಹಿತಿಯನ್ನು ಹೇಳಿ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಮಂತ್ರಾಲಯ ಬ್ಯಾಂಕಿನವರು ವಿಶೇಷವಾಗಿ ರಾಯರ ಸೇವೆಗೆ ಬರುವ ಭಕ್ತರಿಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾರೆ. ಇನ್ನೂ ಹೆಚ್ಚು ಹೇಳಬೇಕಾದ್ರೆ ಮಂತ್ರಾಲಯ ಜನದ ಗ್ರಾಮಸ್ಥರು ಯಾರೇ ಆಗಿರ್ಬೋದು, ಯಾವುದೇ ಜನಾಂಗದವರು ಬರುವ ಭಕ್ತರಿಗೆ ಕಾಯವಾಚ ಮನಸ್ಸಿನಿಂದ ಸಾಕಷ್ಟು ಸಹಕರಿಸ್ತಾ ಇದ್ದಾರೆ. ನಮ್ಮ ಊರಿಗೆ ರಾಯರ ದರ್ಶನಕ್ಕೆ ಬರ್ತಾರೆ. ಅವರ ರಾಯರ ಸೇವೆಯೇ ಅವರಿಗೆ ಜೀವನದಲ್ಲಿ ಸಾಧನೆ. ಅಂಥವರಿಗೆ ನಾವು ಮಾಡಿದರೆ ನಮಗೆ ವಿಶೇಷ ರಾಯರ ಅನುಗ್ರಹ ಆಗ್ತದೆ ಎಂಬುದಾಗಿ ರೂಮ್ ಇಲ್ಲದಿದ್ದರೂ ಕೂಡ ಅವರವರ ಮನೆಗಳಲ್ಲಿ ಆ ಭಕ್ತರ ಸಾಮಗ್ರಿಗಳನ್ನು ಇರಿಸಿಕೊಂಡು ಅವರಿಗೆ ಬೇಕಾದ ಸಹಾಯ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಭಕ್ತರು ಕೂತು ಅಷ್ಟೋತ್ತರ ಪಾರಾಯಣ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಭಕ್ತರುಗಳು ಹೊರಗಡೆ ರಾಘವೇಂದ್ರರ ಒಂದು ಪ್ರತೀಕವನ್ನು ಅಲ್ಲಿ ಇಟ್ಟಿದ್ದಾರೆ. ಅದು ಬಹಳ ವರ್ಷಗಳ ಕಾಲ ಆಗಿದೆ. ಎಲ್ಲ ಭಕ್ತರುಗಳು ಆಯಾ ಪ್ರತೀಕಕ್ಕೆ ಆಯಾ ಪುಷ್ಪವನ್ನು ಸಮರ್ಪಿಸಿ ರಾಯರ ಒಂದು ಅನುಗ್ರಹಕ್ಕೆ ಪಾತ್ರ ಆಗ್ತಿದ್ದಾರೆ. ಕೆಲವು ಭಕ್ತರಂತೂ ಗೋವಿಂದ ಗೋವಿಂದ ರಾಘವೇಂದ್ರ ಗುರು ಸಾರ್ವಭೌಮವರದ ಗೋವಿಂದ ಗೋವಿಂದ ಎಂಬುದಾಗಿ ಸ್ತೋತ್ರ ಮಾಡ್ತಿದ್ದಾರೆ. ರಾಯರ ಅನುಗ್ರಹ ಇಷ್ಟು ಪರಮ ಪ್ರೀತಿಯಿಂದ, ಅಂತಃಕರಣ ವಾತ್ಸಲ್ಯದಿಂದ ಅವರು ಸೇವೆ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರ ಆಗ್ತಿದ್ದಾರೆ. ಗುರುಗಳು ಏನು ಬೇಕು ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತಾರೆ. ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ರಾಯರ ಬೃಂದಾವನ ಮುಂಭಾಗದಲ್ಲಿರುವ ಒಂದು ವಿಗ್ರಹ ಇದೆಯಲ್ಲ, ಅದೇನು ವಿಗ್ರಹ ಸಂಶಯ ಬರ್ಬೋದು. ಅದು ಪ್ರಹ್ಲಾದರಾಜರ ವಿಗ್ರಹ, ರಾಘವೇಂದ್ರ ಸ್ವಾಮಿಗಳವರ ಮೊದಲನೇ ಅವತಾರ. ಪ್ರಹ್ಲಾದರಾಜರು, ವ್ಯಾಸರಾಜರು, ರಾಘವೇಂದ್ರ ಗುರುಗಳು. ಆ ವಿಗ್ರಹ ರಾಘವೇಂದ್ರ ಸ್ವಾಮಿಗಳವರ ಮೊದಲನೇ ಅವತಾರ ಪ್ರಹ್ಲಾದರಾಜರು ಎಂಬುದಾಗಿ ನಾವು ತಿಳಿಯಬೇಕು. ಹಲೋ, ಈಗ ಮಂತ್ರಾಲಯ ಸುಕ್ಷೇತ್ರದಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ಜ್ಯೇಷ್ಠ ಪುತ್ರರಾದ ರಾಜ ಎಸ್ ಸುಯಮೀಂದ್ರಾಚಾರ್ಯರು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ವಿಷಯವಾಗಿ ಅವರು ಮಾತನಾಡಲಿದ್ದಾರೆ. ಶ್ರೀ ಶ್ರೀ ಸುಯಮೀಂದ್ರಾಚಾರ್ಯರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಅವರಿಗೆ ನಾವು ಕೊಡ್ತಾ ಇದ್ದೀವಿ.
ಈಗಾಗಲೇ ಮಂತ್ರಾಲಯದ ಮೂಲ ಬೃಂದಾವನದ ಬಳಿಯಲ್ಲಿ ಭಕ್ತ ಸಾಗರವೇ ನೆಲೆ ನಿಂತಿದೆ. ರಾಯರ ದರ್ಶನವನ್ನ ಈ ವಿಶೇಷ ದಿನದಂದು ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ. ಹಾಗೆ ಮಧ್ಯಾರಾಧನೆಯ ಸಂಬಂಧ ಅನೇಕ ಕಾರ್ಯಕ್ರಮಗಳು ಕೂಡ ಇವತ್ತು ಜರುಗಲಿರೋದು. ಎಲ್ಲದರ ನೇರ ಪ್ರಸಾರ ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ನ ನಂತರ.